ಡಿಕೆ ವಾರ್ನಿಂಗ್, ಈ ಮಾತು ಶಾಕಿಂಗ್. ನೋಡಿ, dkshivakumar ಅವರೀಗ ಒಂದು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅದು ಕೂಡ ನವೆಂಬರ್ ಕ್ರಾಂತಿಯ ಹಿನ್ನೆಲೆಯಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆಯಲ್ಲ, ಅದೇ ಹಿನ್ನೆಲೆಯಲ್ಲಿ ಈ ವಾರ್ನಿಂಗ್ನ ಕೊಟ್ಟಿದ್ದಾರೆ. ಬಹುಶಃ ಅನಿವಾರ್ಯ ಇತ್ತು ಅವರು ಈ ವಾರ್ನಿಂಗ್ ಕೊಡುವಂಥದ್ದು. ಅದೇ ಕಾರಣಕ್ಕಾಗಿ ಅವರು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ ಡೈರೆಕ್ಟ್ ಆಗಿ. ಯಾರಿಗೆ dkshivakumar ಅವರು ವಾರ್ನಿಂಗ್ ಕೊಟ್ಟಿರೋದು? ಯಾರಿಗೆ, ಏನಂತ ವಾರ್ನಿಂಗ್ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ? ವಾರ್ನಿಂಗ್ ಕೊಟ್ಟಿರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಬಣದವರಿಗೋ ಅಥವಾ dkshivakumar CM ಆದರೆ ಬೀಗ ಹಾಕಬೇಕಾಗುತ್ತೆ ಅಂತ ಹೇಳಿದ್ರಲ್ಲ ರಾಜಣ್ಣ ಅವರಿಗೋ, ಅಥವಾ ಸತೀಶ್ ಜಾರಕಿಹೊಳಿ ಅವ್ರಿಗೋ, ಹೈಕಮಾಂಡ್ಗೋ, ಯಾರಿಗೆ? ಹೇಳ್ತೀನಿ ನಾನು. ಯಾರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಏನಂತ ವಾರ್ನಿಂಗ್ ಕೊಟ್ಟಿದ್ದಾರೆ, ಯಾಕೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಇದರ ಉದ್ದೇಶ ಏನು, ಕಾರ್ಯತಂತ್ರ ಏನು, ಅಂತಿಮವಾಗಿ ಏನಾಗುತ್ತೆ, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ನವೆಂಬರ್ ಕ್ರಾಂತಿ, ಮುಖ್ಯಮಂತ್ರಿಗಳ ಬದಲಾವಣೆ, ಅಧಿಕಾರ ಹಸ್ತಾಂತರ, ಸಂಪುಟ ಪುನರ್ರಚನೆ, ಈ ಎಲ್ಲ ವಿಚಾರಗಳು ವಾಕ್ಸಮರಕ್ಕೆ, ಹೇಳಿಕೆ ಪ್ರತಿ ಹೇಳಿಕೆಗೆ ಕಾರಣ ಆಗುತ್ತೆ ಅಂತ ಭಾವಿಸಲಾಗಿತ್ತು. ಅಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಈಗಲೇ ಶುರು ಆಗ್ಬಿಡ್ಬೋದು ಅಂತ. ಬಟ್ ಒಂದು ರೀಸನ್ನು, ಬಿಹಾರ್ ಎಲೆಕ್ಷನ್ ನಡೀತಾ ಇದೆ. ಬಿಹಾರದ ಚುನಾವಣೆ ಮುಗಿಯುವವರೆಗೂ ಹೈಕಮಾಂಡ್ ಈ ಕಡೆ ಗಮನ ಕೊಡಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೂ ಸ್ಟೇಟ್ಮೆಂಟ್ಗಳೇನು ನಿಂತಿಲ್ಲ, ಸ್ಟೇಟ್ಮೆಂಟ್ಗಳು ಬರ್ತಾನೆ ಇದೆ, ನೀವು ನೋಡ್ತಾನೆ ಇದ್ದೀರಿ. ಎಂತೆಂಥ ತರಹೇವಾರಿ ಹೇಳಿಕೆಗಳೆಲ್ಲ ಬರ್ತಾ ಇದೆ, ಏನೇನೆಲ್ಲ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಏನಾಗುತ್ತೆ ಅಂತ ಹೇಳ್ತಿದ್ದಾರೆ, ಅದರ ಪರಿಣಾಮ ಏನು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ, ಎಲ್ಲವೂ ಕಣ್ಮುಂದೆ ಇದೆ. ಈ ಹಂತದಲ್ಲಿ dkshivakumar ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ, ಅದು ಕೂಡ ಡೈರೆಕ್ಟ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಏನೋ ಈಗ ಅವರು ಎಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಎಲ್ಲೂ ಡೈರೆಕ್ಟ್ ಅಟ್ಯಾಕಿಂಗ್ ಮೋಡಲ್ ಹೋಗ್ತಾ ಇಲ್ಲ, ಆದರೆ ಈ ವಾರ್ನಿಂಗ್ನ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಮತ್ತದು ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ ಕೂಡ. ನಾನು ಹೇಳ್ತೀನಿ ಯಾರ್ಯಾರಿಗೆ ಅಂತ. ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ಹೇಳಿಕೆಗಳೆಲ್ಲ ನೋಡಿ. ಮೊದಲು ಯತೀಂದ್ರ ಅವ್ರು ಹೇಳಿದ್ರು, ಏನಂತ ಹೇಳಿದ್ರು? ಸತೀಶ್ ಜಾರಕಿಹೊಳಿ ಅವರು ಮುಂದೆ ನೇತೃತ್ವವನ್ನು ವಹಿಸ್ಕೋಬೇಕು ಅಂತ ಹೇಳಿದ್ರು. ಅಂದರೆ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಅಂತೇಳಿ ಆಮೇಲೆ ಸ್ಪಷ್ಟನೆ ಕೊಟ್ಟರು ಕೂಡ. ಅಹಿಂದ ಕಾರ್ಡ್ನ ಕೂಡ ಪ್ಲೇ ಮಾಡಿದ್ರು, ಅಹಿಂದ ನಾಯಕತ್ವ, ಸೈದ್ಧಾಂತಿಕವಾದಂಥ ನಾಯಕತ್ವ ಅಂತೇಳಿ. ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ರು, ಸಿದ್ದರಾಮಯ್ಯವರು ಬಣದವರೆಲ್ಲರೂ ಕೂಡ ಅದನ್ನೇ ಹೇಳಿದ್ರು, ಪುನರುಚ್ಚಾರ ಮಾಡಿದ್ರು. ಅದಾದಮೇಲೆ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರು, 2028ಕ್ಕೂ ಮತ್ತೆ ಸ್ಪರ್ಧೆ ಮಾಡುವ ಬಗ್ಗೆ ಒಂದಷ್ಟು ಸುಳಿವು ಕೊಟ್ಟರು. ಸಂಪುಟ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ರು. ಹೈಕಮಾಂಡ್ 4-5 ತಿಂಗಳ ಹಿಂದೆಯೇ ಹೇಳಿತ್ತು. ಸೊ ಈಗ 2.5 ವರ್ಷ ಆಗ್ತಿದ್ದ ಹಾಗೆ ನಾನು ಹೋಗಿ ಕೇಳ್ತೀನಿ, ಯಾಕಂದರೆ ನಾನೇ ಆವಾಗ ಹೇಳಿದ್ದೆ 2.5 ವರ್ಷ ಆದಮೇಲೆ ಸಂಪುಟ ಪುನರ್ರಚನೆ ಮಾಡ್ತೀನಿ ಅಂತ, ಹೀಗಾಗಿ ಈಗ ಹೋಗಿ ಕೇಳ್ತೀನಿ ಅಂತ ಹೇಳಿದ್ರು. ಇವೆಲ್ಲವೂ ಕೂಡ dkshivakumar ಹಾಗೂ ಅವರ ಬಣದವರಿಗೆ ಅರ್ಗಿಸ್ಕೊಳ್ಳುವಂಥ ಮಾತುಗಳಲ್ಲ. ಆದರೂ ಕೂಡ ಬರ್ತಾ ಹೋಯಿತು, ಹೇಳಿಕೆಗಳು ಬರ್ತಾ ಹೋಯಿತು. ರಾಜಣ್ಣ ಏನಂದರು, dkshivakumar ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ ಎಲ್ಲ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕಬೇಕಾಗುತ್ತೆ ಅಂತ ಹೇಳಿದ್ರು.
ಅದನ್ನು ಕೇಳಿಸ್ಕೊಂಡ್ರು. ಈವನ್ dkshivakumar ಅವ್ರಿಗೂ ನೇರವಾಗಿ ಕೇಳಿದ್ರು ಇದನ್ನು. ನಾನು ನಿಮ್ಗೆ ಆ ವಿಡಿಯೋ ತೋರಿಸ್ತೀನಿ, dkshivakumar ಅವರ ರಿಯಾಕ್ಷನ್ ಏನಿತ್ತು, dkshivakumar ಅವರ ರಿಯಾಕ್ಷನ್ ಹೇಗಿತ್ತು, ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ಕಾರಣಕ್ಕಾಗಿ dkshivakumar ಈ ರೀತಿಯ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾಕಂದರೆ ಅದೇ ಬೆಸ್ಟ್ ಎಕ್ಸಾಂಪಲ್. ಮತ್ತು ಇವತ್ತು dksuresh ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ನೋಡಿದ್ರೂ ಗೊತ್ತಾಗ್ಬಿಡುತ್ತೆ dkshivakumar ಅವರು ಯಾವ ರೀತಿಯ ವಾರ್ನಿಂಗ್ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಅಂತೇಳಿ. ಮತ್ತು ನೀವೆಲ್ಲರೂ ಅಬ್ಸರ್ವ್ ಮಾಡಿದ್ದೀರಾ, ಡಾಕ್ಟರ್ ರಂಗನಾಥ್ ಕುಣಿಗಲ್ ಶಾಸಕರು ಅವ್ರದ್ದೆಲ್ಲಾದರೂ ಹೇಳಿಕೆ ನೋಡಿದ್ದೀರಾ? ಮಾಗಡಿ ಶಾಸಕ ಬಾಲಕೃಷ್ಣ ಅವ್ರ ಹೇಳಿಕೆ ನೋಡಿದ್ದೀರಾ? ಎಲ್ಲರೂ ಅಬ್ಸರ್ವ್ ಮಾಡಿದ್ದೀರಾ ನೀವು? ಇಕ್ಬಾಲ್ ಹುಸೇನ್ ಏನೆಲ್ಲ ಮಾತಾಡ್ತಾ ಇದ್ರು, ನೋಟಿಸ್ ತಗೊಳ್ಳೋವರೆಗೂ ಮಾತಾಡಿದ್ರು, ಎಲ್ಲಾದರೂ ಹೇಳಿಕೆಯನ್ನು ನೋಡಿದ್ದೀರಾ? ಒಂದೇ ಒಂದು ಸ್ಟೇಟ್ಮೆಂಟ್ ನೋಡಿದ್ದೀರಾ? ಬಸವರಾಜ್ ಶಿವಗಂಗಾ ಪತ್ತೆನೇ ಇಲ್ಲ. ಯಾಕೆ ಅಂದರೆ ಈ ವಾರ್ನಿಂಗೇ ಕಾರಣ, dkshivakumar ಅವರ ಡೈರೆಕ್ಟ್ ವಾರ್ನಿಂಗ್ ಕಾರಣ. dkshivakumar ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ನೋಡಿ, ಬಿಹಾರದ ಚುನಾವಣೆ ನಡೀತಾ ಇದೆ, ಹೈಕಮಾಂಡ್ ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿಯಾಗಿದೆ, ಕರ್ನಾಟಕ ಕಡೆ ಗಮನ ಕೊಡ್ತಾ ಇಲ್ಲ. ಅವ್ರು ಹೇಳಿರೋದು ಒಂದೇ ಮಾತು, ಕರ್ನಾಟಕದಿಂದ ಬಿಹಾರದ ಚುನಾವಣೆ ಮೇಲೆ ಯಾವುದೇ ದುಷ್ಪರಿಣಾಮ ಆಗಬಾರ್ದು, ಬಿಹಾರದ ಚುನಾವಣೆಯ ಫಲಿತಾಂಶ ಮೇಲೆ ಯಾವುದೇ ಪರಿಣಾಮ ಬೀರಬಾರ್ದು, ಇಲ್ಲೇನೋ ಕಿತ್ತಾಟ ನಡೀತಾ ಇದೆ ಅನ್ನೋ ಮೆಸೇಜ್ ಅಲ್ಲಿಗೆ ಹೋಗಬಾರ್ದು, ಆ ರೀತಿ ಎಚ್ಚರಿಕೆಯನ್ನು ಪಕ್ಷದ ಅಧ್ಯಕ್ಷರಾಗಿ ನೀವು ವಹಿಸಬೇಕು ಅಂತ ಹೈಕಮಾಂಡ್ ಹೇಳಿರುವ ಹಿನ್ನೆಲೆಯಲ್ಲಿ ಏನು ಮಾಡ್ತಾ ಇದ್ದಾರೆ dkshivakumar ಅವರು? ವಾರ್ನಿಂಗ್ ಕೊಟ್ಟಿರೋದು ಬೇರೆ ಯಾರಿಗೂ ಅಲ್ಲ, ತಮ್ಮ ಬೆಂಬಲಿಗರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನೋಡಿ, ಇದು ಸಮಯ ಅಲ್ಲ, ಈಗ ಮಾತಾಡಿದ್ರೆ ಒಂದು ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ ಮತ್ತು ನಮಗೂ ಡ್ಯಾಮೇಜ್ ಆಗುತ್ತೆ. ಅವ್ರು ನಮ್ಮನ್ನು ಕೆಣಕ್ತಾರೆ, ಕೆರಳಬೇಡಿ. ಅವ್ರು ನಮ್ಮನ್ನು ಪ್ರಚೋದಿಸ್ತಾರೆ, ಪ್ರತಿಕ್ರಿಯಿಸಬೇಡಿ. ಅವರು ಚುಚ್ತಾರೆ, ಅರಚಬೇಡಿ, ಮಾತಾಡಲೇಬೇಡಿ. ಅವರು ಮಾತಾಡಿದ್ರೆ ನೀವು ಮೌನ ವಹಿಸಿ. ಅವ್ರಿಗೆ ಅದೇ ಬೇಕಾಗಿದೆ, ನಮ್ಮ ರಿಯಾಕ್ಷನ್ನೇ ಬೇಕಾಗಿದೆ. ಅದೇ ಕಾರಣಕ್ಕಾಗಿ ರಾಜಣ್ಣ ಮಾತಾಡೋದು, ಅದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಮಾತಾಡೋದು, ಅದೇ ಕಾರಣಕ್ಕಾಗಿ ಯತೀಂದ್ರ ಮಾತಾಡೋದು. ನೀವು ಮಾತಾಡಬೇಡಿ, ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ, ಖಡಕ್ಕಾಗಿ ಹೇಳಿದ್ದಾರೆ. ಅದಕ್ಕೆ ನೋಡಿ, ಎಲ್ಲೆಲ್ಲೂ ಒಂದು ಸ್ಟೇಟ್ಮೆಂಟ್ ಬರ್ತಾ ಇಲ್ಲ. ಈವನ್ dkshivakumar ಅವರು ಕೂಡ, ನಾನು ವಿಡಿಯೋ ತೋರಿಸ್ತೀನಿ, ಪ್ರಶ್ನೆ ಕೇಳಿದ್ರು ಕೂಡ, ಇದ್ರ ಬಗ್ಗೆ ಕೇಳಿದ್ರು ಕೂಡ ತುಟಿ ಪಿಟಕ್ಕನ್ನಲ್ಲ, ಹಾಗೆ ತಿರ್ಕೊಂಡು ಹೋಗ್ತಾ ಇರ್ತಾರೆ, ಮಾತಾಡ್ದಂಗೆ ಹೋಗ್ತಾ ಇರ್ತಾರೆ, ತಿರ್ಗಿ ನೋಡೋದು ಇಲ್ಲ. dkshivakumar ಅವರು ಮುಖ್ಯಮಂತ್ರಿ ಆದರೆ ಕಾಂಗ್ರೆಸ್ನ ಎಲ್ಲ ಕಚೇರಿಗಳಿಗೆ ಬೀಗ ಹಾಕಬೇಕಾಗುತ್ತೆ ಅಂತ ಹೇಳಿದ್ದಾರೆ ಅಂದರೂ ಕೂಡ ಹಿಂಗೆ ಅನ್ಕೊಂಡು ಹೋಗ್ತಾ ಇರ್ತಾರೆ ತಿರುಗಿ. ಯಾಕಂದರೆ ನೋಡಿ, ಈಗ ಇವರ ಹೇಳಿಕೆಗಳಿಗೆ ಪ್ರತಿಕ್ರಿಯಿಸಿದ್ರೆ ಆಗ ಇವ್ರ ಮೇಲೆ ಬರೋದು, ಕೈ ಬಿಟ್ಟು ತೋರಿಸೋದೇ ಇವ್ರ ಕಡೆ, ಮತ್ತು ಡ್ಯಾಮೇಜ್ ಆಗೋದು ಇವರಿಗೆ, ಇವ್ರಿಗೆ ಕಳ್ಕೊಳ್ಳೋದೇನಾದರೂ ಇದ್ದರೆ ಇವರಿಗೆ. ಈಗ ಅಲ್ಲೇನು ಕಳ್ಕೊಳ್ಳೋಂಥದ್ದು ಏನಿಲ್ಲ, ಆದರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಹೊಂದಿರೋರು ಈಗ ಮೌನ ವಹಿಸಲೇಬೇಕು, ತಾಳ್ಮೆ ತೆಗೆದುಕೊಳ್ಳೇಬೇಕು. ಹಾಗಾಗಿ ಏನು ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಅವರು ಏನು ಮಾತಾಡ್ತಾ ಇಲ್ಲ, ಕಂಪ್ಲೀಟ್ ಸೈಲೆನ್ಸ್. ಮಾತಾಡಿ ಯಾಕೆ ಕೆಡಬೇಕು? ಅದೇನಾಗುತ್ತೋ ಇನ್ನೊಂದು ವಾರ 10 ದಿನ ಕಾದ್ಬಿಡೋಣ. 14ನೇ ತಾರೀಕು ಮೇಲೆ ಡಿಸೈಡ್ ಆಗೇ ಆಗುತ್ತೆ. ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಸೊ ಏನು ತೀರ್ಮಾನ ಆಗುತ್ತೋ ಆಗಲಿ, ಅದಾದ್ಮೇಲೆ ಮಾತಾಡೋಣ. ತೀರ್ಮಾನ ಆಗೋವರೆಗೂ ಏನು ಮಾತಾಡೋದು ಬೇಡ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್, ಅದನ್ನು ನೋಡಿಕೊಂಡು ಆಗ ಮಾತಾಡೋಣ ಅನ್ನುವ ತೀರ್ಮಾನಕ್ಕೆ dkshivakumar ಬಂದಿದ್ದಾರೆ. ಅದೇ ಸಂದೇಶವನ್ನು ತಮ್ಮ ಬೆಂಬಲಿಗರಿಗೆ ಎಲ್ರಿಗೂ ಕೊಟ್ಟಿದ್ದಾರೆ. ನೋಡಿ, ಯಾವ ಕಾರಣಕ್ಕೂ ಒಂದು ಹೇಳಿಕೆ ಆ ಕಡೆಯಿಂದ ಬರ್ತಾ ಇಲ್ಲ. ಹೋಗಿ ಪ್ರತಿಕ್ರಿಯೆ ಕೇಳಿದ್ರು ಕೂಡ ಕೊಡ್ತಾ ಇಲ್ಲ. ಯಾಕಂದರೆ ಈ ರೀಸನ್ಗೆ ನಾವೊಂದು ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದೆ ನಿಮಗೆ. ನೋಡಿ, ಆ ವಿಡಿಯೋ ನೋಡಿ ನೀವು. dkshivakumar ಅವರಿಗೆ ನೇರವಾಗಿ ಮೈಕ್ ಇಟ್ಕೊಂಡು ಕೇಳಿದಾಗಲೂ ಕೂಡ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಮೊದಲು ವಿಡಿಯೋ ನೋಡಿಬಿಡಿ. ಅದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ವಾರ್ನಿಂಗ್ dkshivakumar ಅವರು ಕೊಟ್ಟಿರೋದು ಅದೇನು ಅಂತ ಹೇಳ್ತೀನಿ. ಎಸ್, ಕ್ಲಿಯರ್ ಆಗಿದೆ. ಅಂದರೆ ಅವರು ಡಿಸೈಡ್ ಆಗಿದ್ದಾರೆ, ಏನು ಕ್ವಶನ್ ಕೇಳಿದ್ರು ನಾವು ಉತ್ತರ ಕೊಡಬಾರ್ದು, ಯಾವುದಕ್ಕೂ ಪ್ರತಿಕ್ರಿಯಿಸಬಾರ್ದು, ಯಾವುದಕ್ಕೂ ಕೂಡ ನಾನು ಏನೋ ಪಕ್ಷಕ್ಕೆ ಧಕ್ಕೆ ಆಗುವಂತಹ ಮಾತನಾಡದೆ ಅನ್ನುವಂಥ ಸಂದೇಶ ಹೋಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಅವರು ಎಚ್ಚರಿಕೆ ವಹಿಸಿದ್ದಾರೆ. ಅವ್ರು ಕೊಟ್ಟಿರುವಂಥ ಎರಡನೇ ವಾರ್ನಿಂಗ್ ಏನು ಗೊತ್ತಾ? ಅಪ್ಪಿ ತಪ್ಪಿಯೂ ಕೂಡ ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರ ನಾಯಕತ್ವದ ವಿರುದ್ಧ ಯಾವುದೇ ಕಾರಣಕ್ಕೂ ಹೇಳಿಕೆ ಕೊಡಬೇಡಿ. ಈವನ್ ಯತೀಂದ್ರ ಹೇಳಿಕೆ ಕೊಟ್ಟರು ಅದಕ್ಕೆ ವಿರೋಧಿಸಿ ಹೇಳಿಕೆ ಕೊಡಬೇಡಿ, ಸುಮ್ಮನಾಗ್ಬಿಡಿ. ಇದು ಡೆಲ್ಲಿಗೆ ಹೋಗಿ ಬಂದಮೇಲೆ ಇವರು ಈ ವಾರ್ನಿಂಗ್ ಕೊಟ್ಟಿರೋದು. ಹಾಗಾದರೆ ಡೆಲ್ಲಿಯಲ್ಲಿ ಅವರಿಗೆ ಆ ಮೆಸೇಜ್ ಬಂದಿದೆ, ನಿಮ್ಮ ನಾಯಕರಿಗೆಲ್ಲರಿಗೂ ಕೂಡ ಹೇಳ್ಬಿಡಿ ಸುಮ್ಮನಿರ್ಲಿಕ್ಕೆ ಅಂತ. ಹಾಗಾಗಿ ಅವರು ಈಗ ಮೌನಕ್ಕೆ ಶರಣಾಗಿದ್ದಾರೆ. ಅಂದರೆ ಈಗ ಅವ್ರ ಪ್ಲಾನ್ ಏನಿದೆ, ಈಗೇನೋ ನಾವು ಮಾತಾಡಿ ಕಳ್ಕೊಳ್ಳೋದು ಯಾಕೆ, ನಮ್ಮಿಂದ ಏನೋ ತಪ್ಪಾಗೋದು ಯಾಕೆ, ನಮ್ಮಿಂದ ಯಾವುದೇ ತಪ್ಪಾಗೋದು ಬೇಡ, ನಾಳೆ ಹೈಕಮಾಂಡ್ ಮುಂದೆ ನಮ್ಮ ಬಗ್ಗೆ ದೂರು ಕೊಡಲಿಕ್ಕೆ ಏನೂ ಇರಬಾರ್ದು, ಅದು ಅವ್ರ ಪ್ಲಾನ್. ಬಹುಶಃ ಇದು ನನಗನ್ಸುತ್ತೆ ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಬರೋವರೆಗೂ ಏನೋ ಒಂದು ತೀರ್ಮಾನ ಆಗೋವರೆಗೂ ಆಗುತ್ತೆ. ಅದಾದ ಮೇಲೆ ಇದು ಹಿಂಗೆ ಇರಲ್ಲ. ಏನು ತೀರ್ಮಾನ ಆಗುತ್ತೆ ಅದನ್ನು ಆಧರಿಸಿ ಮಾತುಗಳು ಬರುತ್ತೆ, ಸಂಘರ್ಷ ನಡೆಯುತ್ತೆ, ಮಾತಿನ ಚಕಮಕಿ ನಡೆಯುತ್ತೆ, ವಾಕ್ಸಮರ ನಡೆಯುತ್ತೆ, ವಾಗ್ದಾಳಿ ಪ್ರತಿದಾಳಿ ಎಲ್ಲವೂ ಕೂಡ ಮುಂದೆ ನೋಡ್ತೀರಿ. ಆದರೆ ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರುವವರೆಗೂ dkshivakumar ಹಾಗೂ ಅವರ ಬಣದವರು ಯಾವುದಕ್ಕೂ ಪ್ರತಿಕ್ರಿಯಿಸಲ್ಲ. ಆ ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಅದೇ ವಾರ್ನಿಂಗ್ dkshivakumar ಈಗ ತಮ್ಮ ಬೆಂಬಲಿಗರಿಗೆ ಕೊಟ್ಟಿದ್ದಾರೆ. dkshivakumar ಅವರ ಈ ಕಾರ್ಯತಂತ್ರ ವರ್ಕ್ ಆಗ್ಬೋದಾ? dkshivakumar ತಮ್ಮ ಬೆಂಬಲಿಗರಿಗೆ ಮೌನವಾಗಿ ಇರುವಂತೆ ಹೇಳಿ ತಮಗೆ ಬೇಕಾದ್ದನ್ನು ಸಾಧಿಸಬಹುದಾ? ಇದು ಅವರಿಗೆ ಅಡ್ವಾಂಟೇಜ್ ಆಗ್ಬೋದಾ ಮುಖ್ಯಮಂತ್ರಿ ಪಟ್ಟವನ್ನು ಗಳಿಸುವಲ್ಲಿ? ಅಥವಾ ಈ ಮೌನವೇ ಅವರಿಗೆ ಏನು ಮಾತಾಡದೆ ಹೋದರೆ ಜನರ ದೃಷ್ಟಿಯಲ್ಲಿ ವೀಕ್ ಅನಿಸಿ ನಾಳೆ ಏನಾದರೂ ಅದು ಕೂಡ, ಯಾಕಂದರೆ dkshivakumar ಅಂದರೆ ಒಂದು ಖಡಕ್ ನಿಲ್ಲುನವರು, ಅವರೇ ಮೌನಕ್ಕೆ ಶರಣಾಗಿದ್ದಾರೆ ಅಂದರೆ ನೋಡಿ, ಒಂದು CM ಪಟ್ಟಕ್ಕೋಸ್ಕರ ತಮ್ಮ ವ್ಯಕ್ತಿತ್ವವನ್ನೇ ಕಳೆದುಕೊಂಡ್ರು ಅನ್ನುವಂಥ ಮೆಸೇಜ್ ಕೂಡ ಹೋಗ್ಬೋದಾ? ಏನಾಗಬಹುದು? dkshivakumar ಈ ಕಾರ್ಯತಂತ್ರದಿಂದ ಮುಖ್ಯಮಂತ್ರಿ ಆಗಬಹುದಾ ಅಥವಾ ಇಲ್ವಾ? ಯಾರು CM ಆಗ್ಬೋದು? ಸಿದ್ದರಾಮಯ್ಯನವರೇ ಮುಂದುವರಿಬೋದು ಅಥವಾ ಇಬ್ಬರ ಜಗಳ ಮೂರನೇವನಿಗೆ ಮತ್ತೊಬ್ಬನಿಗೆ ಯಾರಿಗೋ ಅವಕಾಶ ಸಿಗ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.